ಆಮೇಲೆ ಅನ್ಕೊಂಡೆ ಟೈಮ್ ಬರಲ್ಲ, ನಾನೇ ಟೈಮ್ ಬರ್ಸ್ಕೋಬೇಕು ಅಂತ. ಈಗ ಓಲೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಫ್ರೆಂಡ್ಸ್. ಅದು 800 ರೂಪಾಯಿ ಕೊಟ್ಟು ತಗೊಂಡೈತೆ ನಂದಿನಿ ಅಂತ ನನ್ನ ಫ್ರೆಂಡು. ನಾನು ಬರೀ 160 ರೂಪಾಯಿಗೆ ಮೀಶೋದಲ್ಲಿ ಬುಕ್ ಮಾಡಿ ತಗೊಂಡೆ. ಇಲ್ಲಿ ಮಧ್ಯಾಹ್ನ ಅಷ್ಟೇ ಲಕ್ಷ್ಮಿ ಐತೆ, ನಮ್ಮ ಮದ್ವೆ ಹಿಂದಿನ ತಗೊಂಡಿದ್ದು, ನನ್ನ ಮದ್ವೆಗೆ ಅನ್ಬಿಟ್ಟೇನೆ. ಪಳ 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 ಎಲ್ಲ ಆಫರ್ ಇದ್ದಾಗೆ ತಗೊಳ್ಳೋದು ಫ್ರೆಂಡ್ಸ್. ನಾನು ಸುಮ್ಮನೆ ಎಲ್ಲ ಅದ್ರ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತೈತೆ ಅಂತ ಹಾಕೊಳ್ತಾ ಇರ್ತೀನಿ. ಆಗಾಗ 9 ವರ್ಷ ಆಗೈತೆ ಫ್ರೆಂಡ್ಸ್ ಇದಕ್ಕೆ, ಮಾರಮ್ಮನ್ ಥರ ಇರ್ತೀನಿ, ಅದಕ್ಕೆ ಇದನ್ನ ಹಾಕೊಳ್ಳಲ್ಲ. ಇದು ತಗೊಂಡಿದ್ದು ಹೋದ ವರ್ಷ ಮಧುರಮ್ಮನ ಜಾತ್ರೆಯಲ್ಲಿ. ಸೈಡಿಗೆ ಮಲ್ಕೊಳಕ್ ಹೋದ್ರೆ ಜಾಸ್ತಿ ಜ್ವರ ಚುತ್ತೈತೆ ಫ್ರೆಂಡ್ಸ್. ಇದೇ ಲಾಸ್ಟ್ ನಾನು ಕೊಡ್ಸೋದು, ಮತ್ತೆ ಕೊಡ್ಸಕ್ ನಾನು ಇರಲ್ಲ ಅಂತ ಒಂದು ಇದ್ರ ಮೇಲೆ ಕೊಡಿಸ್ತಾ ಅಂತ ಆಮೇಲೆ ಅನ್ನಿಸ್ತು. ಈಗ ಇದ್ದಿದ್ರೆ ಈ ಥರದ್ದು ಗೋಲ್ಡೇ ಕೊಡಿಸ್ತಾ ಇದ್ನೇನೋ ನನಗೆ. ಗೋಲ್ಡ್ ನೆಕ್ಲೆಸ್ ಐತಲ್ಲ, ಅದನ್ನ ಯಾಕೆ ಹಾಕೊಳ್ಳಲ್ಲ ಅಂತ ಸೇಫ್ಟಿಯಾಗಿ ನಿದ್ರೆ ಮಾಡ್ತಿದ್ದಾವೆ. ಅವನ್ನ ಎಚ್ಚರ ಮಾಡಿ ಎತ್ಕೊ ಬರ್ಬೇಕು ಅಂದ್ರೆ ಬ್ರೇಕ್ ಡ್ಯಾನ್ಸು ಬೆಳ್ಳಿ ಡ್ಯಾನ್ಸು ಒಟ್ಟಿಗೆ ಮಾಡ್ತಿದ್ದೀನಿ ಅಂದೆ. ಆಮೇಲೆ ಹಂಗೆ ನಿಮ್ಮ ಮನ್ಸಲ್ಲಿ ಯಾರೋ ಹಿಡ್ಕೊಂಡೋಗಿ ಹಾಕ್ಬಿಡ್ಲಿ. ಇವೆಲ್ಲ ಕದ್ದಿರೋದಪ್ಪೇ.
ನಿಮ್ಮ ಮಕ ನೋಡು, ಕದಿಯೋ ಮಕ.
ಸರ್ಪ್ರೈಸ್ ಇಲ್ಲ ಜೀವನದಲ್ಲಿ, ಎಲ್ಲ ಶಾಕಿಂಗ್ಗೆ. ಅಂದ್ರೆ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಈ ತರ ಸೆಟ್ಗಳು ಹಾಕೊಂಡು ಖುಷಿ ಪಡೋದಷ್ಟೇ. ಅದನ್ನೇ ಕೂಡ ಹಾಕ್ಬಿಟ್ಟು ಗೋಲ್ಡ್ ಏನಾದ್ರು ತಗೋಬೋದಲ್ವಾ? ಟ್ವಿನ್ಸ್ ಮಕ್ಳಪ್ಪಿ, ಹೆಣ್ಮಕ್ಳು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಸೋಮವಾರ ಸಂಜೆ 5:30 ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಪೂಜೆ ಗೀಜೆ ರಂಗೋಲಿ ಮನೆ ಕ್ಲೀನಿಂಗು ಎಲ್ಲ ಮುಗಿಸಿ ಆರಾಮಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ವ್ಲಾಗಲ್ಲಿ ಒಂದು ಸ್ಪೆಷಲ್ ವ್ಲಾಗ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ಒಬ್ಬರು ಸಿಸ್ಟರು ಪಾಪಾ tea okay bye friends. Tea ಮಾಡ್ಕೊಳ್ಳೋದು ನನಗೂ ಕಷ್ಟ, ಕುಡ್ಕೊಂಡು ಬರಲಿ, ಬೇಕ್ರಿ ಕುಡ್ಕೊ ಬರ್ತಿತ್ತಂತೆ. It's okay. ಈಗ ಏನು ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ವ್ಲಾಗಲ್ಲ ಇವತ್ತು ಒಂದು juwellery ಕಲೆಕ್ಷನ್ ಮಾಡೋಣ ಅಂತಿದ್ದೀನಿ. ಸಾರಿ, ಒಂದಲ್ಲ, ಇರೋ ಜ್ಯುವೆಲರೀಸ್ನೆಲ್ಲ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ಒಬ್ಬರು ಸಿಸ್ಟರ್ ಪದೇ ಪದೇ ಕಾಮೆಂಟ್ ಮಾಡ್ತಾಯಿದ್ರು, ನನಗೂ ನಾನು ಶೇರ್ ಮಾಡ್ಕೋಬೇಕು, ಟೈಮ್ ಬರಲಿ ಅಂತ ಕಾಯ್ತಿದ್ದೆ. ಆಮೇಲೆ ಅನ್ಕೊಂಡೆ ಟೈಮ್ ಬರಲ್ಲ, ನಾನೇ ಟೈಮ್ ಬರ್ಸ್ಕೋಬೇಕು ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಹೊಸ್ದಾಗಿ ವೀಡಿಯೋ ನೋಡ್ತಾ ಇರೋರು ಪ್ಲೀಸ್ ವೀಡಿಯೋಗೆ ಲೈಕ್ ಕೊಡಿ, ಲೈಕ್ ಕೊಡೋದು ಮರಿತಾ ಇದ್ದೀರಾ. ಮತ್ತು ಈ juwellery ಕಲೆಕ್ಷನ್ಸ್ನ ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಯಾವ್ದು ಇಷ್ಟ ಆಯಿತು ಅಂತ ಮರಿದೇ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಅದೇ ಥರ ಜ್ಯುವೆಲರೀಸ್ ತಗೊಳಕ್ಕೆ ಟ್ರೈ ಮಾಡ್ತೀನಿ. ಓ, ನಾನೇನೋ ಬಿಲ್ಡಪ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತಗೊಳ್ಳೋ ಥರ ಆ ಥರ ಏನಿಲ್ಲ. ಮುಂದೆ ಏನಾದರೂ ತಗೋಬೇಕಂದ್ರೆ ಆ ಥರ ಮಾಡ್ತೀನಿ. ಅದಕ್ಕೆ ಮೇನ್ ಬೇಕಾಗಿರೋದೇ ಚೇರು, ಯಾಕಂದರೆ ಟ್ರೈಪಾಡ್ ಇಲ್ಲ ನಮ್ಮ ಮನೇಲಿ, ಅದಕ್ಕೆ ಚೇರ್ ಮೇಲೆ ಇಟ್ಕೊಂಡು ವೀಡಿಯೋ ಮಾಡಬೇಕು, ಅದಕ್ಕೋಸ್ಕರ. ಮತ್ತೆ ಲೈಕ್ ಮಾಡಿ ಅಂತ ಮಾತ್ರ ಹೇಳಿದೆ ಅಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಬಿಟ್ಬಿಟ್ಟಿರಾ, ಸಬ್ಸ್ಕ್ರೈಬು ಮಾಡಿ ಫ್ರೆಂಡ್ಸ್. ಶಿವ ನುಗ್ಗೆಕಾಯಿ ತಂದಿಟ್ಟೈತೆ. ಅದೇನಂದ್ರೆ ಮೊನ್ನೆ ಒಂದು ನುಗ್ಗೆಕಾಯಿ ಫ್ರೈ ರೆಸಿಪಿ ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತೆ ಶಿವಾಗೆ. ಅದಕ್ಕೆ ಎಳೆ ನುಗ್ಗೆಕಾಯಿ ಆದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ತಗೊಬಂದೈತೆ. ಮಾಡ್ಕೊಡ್ಬೇಕು, ಬೆಳಗ್ಗೆ ಮಾಡ್ಕೊಡ್ತೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಂಬಾರು ಫ್ರೈ ಎರಡು ಮಾಡ್ಬಿಡೋಣ. ಅದಕ್ಕೆ ಮುಂಚೆ juwellery ಕಲೆಕ್ಷನ್ ವಿಡಿಯೋ ಮಾಡೋಣ ಬನ್ನಿ ಫ್ರೆಂಡ್ಸ್. ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಭಯಂಕರ ಆಗೈತೆ, ಏನೋ ಅನ್ಕೋಬೇಡಿ. ಎಷ್ಟು ಸಲ ಕ್ಲೀನ್ ಮಾಡೋದು ಫ್ರೆಂಡ್ಸ್, ಶಿವ ಬಂದು ಬಂದು ಅದು ಇದು ಕೆಡೋತಾ ಇರ್ತೈತೆ ಬೆಡ್ಶೀಟ್ ಅದೆಲ್ಲ, ಅದಕ್ಕೋಸ್ಕರ ನನ್ನ ಕೋಪನೇ ಬಂತು, ಹಂಗೆ ಬಿಟ್ಬಿಟ್ಟೆ. ಸೊ ಓಕೆ, ನಮ್ಮ ಫ್ರೆಂಡ್ಸ್ ತಾನೇ ಡೈಲಿ ನೋಡ್ತಾ ಇರ್ತೀರ ವಿಡಿಯೋದಲ್ಲಿ, ಹಾಗಾಗಿ ಇಷ್ಟೇ ಫ್ರೆಂಡ್ಸ್ ನನ್ನ ಜ್ಯುವೆಲರೀಸು. ಇದು ಇಷ್ಟನ್ನೇ ಇಷ್ಟು ವರ್ಷದಿಂದ ಕೂಡ ಹಾಕೊಂಡಿದ್ದೀನಿ. ಒಂದು ನಿಮಿಷ ಫ್ರೆಂಡ್ಸ್, ಇದರೊಳಗೆ ಏನೇನೋ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಲ್ಲ ಈ ಥರ ವಿಡಿಯೋ ಮಾಡೋಣ ಅಂತ, ಹಾಗಾಗಿ ಏನು ಪ್ರಿಪ್ರೇಷನ್ಸ್ ಏನು ಮಾಡ್ಕೊಂಡಿಲ್ಲ ಇದಕ್ಕೆ. ಇದೆಲ್ಲ ಓಲೆಗಳು ಫ್ರೆಂಡ್ಸ್, ಒಂಥರ ಇದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಒಂದೊಂದೇ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲು ಹೊಸ ಸೆಟ್ಟಿಂದ ಸ್ಟಾರ್ಟ್ ಮಾಡ್ತೀನಿ.
ಇಯರಿಂಗ್ ಸಖತ್ತಾಗೈತಲ್ಲ. ಓಲೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಸೇಮ್ ಗೋಲ್ಡ್ ಥರನೇ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಈ juwellery ಸೆಟ್ ಬಂದಿರೋದು ಪಾವನಿ juwellery ಆ್ಯಂಡ್ ಫ್ಯಾಷನ್ ಅವ್ರ ಕಡೆಯಿಂದ ಕಳಿಸ್ಕೊಟ್ಟಿರೋದು. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಅವ್ರ ಹತ್ರ, ಒಳ್ಳೆ ಒಳ್ಳೆ ಕ್ವಾಲಿಟಿ ಕಲೆಕ್ಷನ್ಸ್ ಇದೆ. juwellery ಸೆಟ್ಸ್ ಮಾತ್ರ ಅಲ್ಲ, ಸ್ಯಾರಿ ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ಅವರ ಐಡಿನ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ, ಅವ್ರ ಹತ್ರ ಹೋಗಿ ತಗೊಳ್ಳಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿ. ಸ್ಯಾರೀಸು ಅಷ್ಟು ತುಂಬ ಚೆನ್ನಾಗಿರುತ್ತೆ, ಸೆಲೆಕ್ಟ್ ಮಾಡಿ ತಗೊಳ್ಳಿ. Pavani jewellery and fashion Insta ಐಡಿನೂ ಇದೆ, ವಾಟ್ಸಪ್ ಲಿಂಕು, ಯೂಟ್ಯೂಬ್ ಲಿಂಕು ಎಲ್ಲನೂ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡ್ತೀನಿ, ತಗೊಳ್ಳಿ. ನೆಕ್ಸ್ಟು ಈ ಸೆಟ್ಟು, ಇದು ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಇದನ್ನು ಫಸ್ಟ್ ಟೈಮು ನನ್ನ ಫ್ರೆಂಡು ಅವ್ರ ಫೋಟೋದಲ್ಲಿ ಹಾಕ್ಕೊಂಡಿತ್ತು, ಇದನ್ನ ಹಾಕೊಂಡು ಫೋಟೋ ಸೆಂಡ್ ಮಾಡಿತ್ತು. ಅದ್ರಲ್ಲಿ ನೋಡಿದ್ದು ನನ್ಗೆ ಜಾಸ್ತಿ ಇಷ್ಟ ಆಯಿತು. ಕಾಮಿಡಿ ಏನಂದರೆ, ಅದು 800 ರೂಪಾಯಿ ಕೊಟ್ಟು ತಗೊಂಡೈತೆ ನಂದಿನಿ ಅಂತ ನನ್ನ ಫ್ರೆಂಡು. ನಾನು ಬರೀ 160 ರೂಪಾಯಿಗೆ ಮೀಶೋದಲ್ಲಿ ಬುಕ್ ಮಾಡಿ ತಗೊಂಡೆ. ಕ್ವಾಲಿಟಿ ಅಷ್ಟೇ. ಇದು ತಗೊಂಡು 3 ವರ್ಷ ಆಯಿತು ನೋಡಿ ಫ್ರೆಂಡ್ಸ್, ಸ್ವಲ್ಪನೂ ಕಲರ್ ಹೋಗ್ಲಿಲ್ಲ, ಸಕ್ಕತ್ತಾಗೈತೆ. ನನಗೆ ಇಷ್ಟ ಇಷ್ಟ ಆಯಿತು. ಮತ್ತು ಇದನ್ನ ಹಾಕೊಂಡ್ರು ಅಷ್ಟೇ ಸಖತ್ತಾಗಿ ಕಾಣಿಸ್ತೈತೆ, ಯಾರೇ ಹಾಕೊಂಡ್ರು. ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತೈತೆ ಇದನ್ನ ಹಾಕೊಂಡಾಗೆಲ್ಲ. ಯಾರಾದರೂ ಒಂದು 10 ಜನ ಆದರೂ ಕೇಳೇ ಕೇಳ್ತಾರೆ, ರೀಲ್ಸಲ್ಲಾಗಲಿ ಎಲ್ಲಾದರೂ ಹಾಕೊಂಡ್ರೆ ನೆಕ್ಲೆಸ್ ಚೆನ್ನಾಗೈತೆ ಚೆನ್ನಾಗೈತೆ ಅಂತ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೆಕ್ಸ್ಟು ಇದು ಫ್ರೆಂಡ್ಸ್, ಇದು ಫುಲ್ಲು ಲಕ್ಷ್ಮೀ ತಾಳಿ ಐತೆ. ಇದನ್ನ ನೋಡ್ಬಿಟ್ಟೆ ನಾನು ಇಷ್ಟಪಟ್ಟು ತಗೊಂಡೆ. ಇಲ್ಲಿ ಮಧ್ಯಾಹ್ನ ಅಷ್ಟೇ ಲಕ್ಷ್ಮಿ ಐತೆ, ಇಲ್ಲಿ ಸುತ್ತ ವೈಟ್ ಸ್ಟೋನ್ ವರ್ಕ್ ಐತೆ. ಮತ್ತೆ ಇದು ಚೈನ್ ಇದೇ ಥರ ಸೇಮ್ ಚೈನ್ ಇದು. ಸಿಂಪಲ್ ಆಗಿರ್ತೈತೆ ಫ್ರೆಂಡ್ಸ್. ಎಲ್ಲಾದ್ರೂ ಮದ್ವೆಗಾಗ್ಲಿ ಗ್ರ್ಯಾಂಡ್ ಫಂಕ್ಷನ್ಸ್ಗಾಗ್ಲಿ ಇದನ್ನ ಹಾಕೊಂಡೋದ್ರೆ ಗ್ರ್ಯಾಂಡ್ ಲುಕ್ ಕೊಡ್ತೈತೆ. ಈ ಥರ ಸೀರೆ, ಕಾಟನ್ ಸೀರೆಗಾಗ್ಲಿ ರೇಷ್ಮೆ ಸೀರೆಗಾಗ್ಲಿ ಬಾರ್ಡರ್ ಸೀರೆಗಳಿಗೆ ಇದು ಸೆಟ್ ಆಗೋದು. ಇದು ನಂಗೆ ಜಾಸ್ತಿ ಇಷ್ಟ ಆಯಿತು. ಈ ಓಲೆನಲ್ಲೂ ಅಷ್ಟೇ ಲಕ್ಷ್ಮಿ ಐತೆ, ಮತ್ತೆ ಇಲ್ಲಿ ಜುಮ್ಕಿ ಐತೆ, ಈ ಥರ ಐತೆ. ಇದನ್ನು ಅಷ್ಟೇ ನನ್ನ ಹತ್ರ ಇರೋದು ಎಲ್ಲನೂ ಮೀಶೋದಲ್ಲಿ ತಗೊಂಡಿರೋದು. ಫಸ್ಟ್ ತೋರಿಸಿದ್ ಮಾತ್ರ ಅವರು ಅವ್ರ ಕಡೆಯಿಂದ ಬಂದಿರೋದು, juwellery ಆ ಕಡೆಯಿಂದ ಬಂದಿರೋದು. ಇನ್ನೆಲ್ಲನೂ ನಾನು ಮೀಶೋದಲ್ಲೇ ತಗೊಂಡಿರೋದು. ಕ್ವಾಲಿಟಿನೂ ಅಷ್ಟೇ ಸಖತ್ತಾಗೈತೆ ಇದು. ಇದು ತಗೊಂಡು 3 ವರ್ಷ ಆಯಿತು. ನಿಜ ಹೇಳ್ಬೇಕಂದ್ರೆ ಇದನ್ನು ಫಸ್ಟಿಗೆ ತೋರಿಸ್ಬೇಕಿತ್ತು. ಇದು ತುಂಬ ತುಂಬ ಇಂಪಾರ್ಟೆಂಟು ನೆಕ್ಲೆಸ್ಸು. ಇದು ತಗೊಂಡು 7 ವರ್ಷ, ನಮ್ಮ ಮದುವೆ ಹಿಂದಿನ ದಿನ ತಗೊಂಡಿದ್ದು, ನನ್ನ ಮದುವೆಗೆ ಅಂದ್ಬಿಟ್ಟೇನೆ. ಸೇಮ್ ಗೋಲ್ಡ್ ಥರನೇ ಇರ್ತೈತೆ ಫ್ರೆಂಡ್ಸ್. ಇದು ಒಡವೆ ಅಂಗಡಿಲಿ ತಗೊಂಡಿರೋದು. ಅಂದರೆ 1 ಗ್ರಾಮ್ 1 gram gold, 1 gram gold ಅಂತಾರಲ್ಲ ಫ್ರೆಂಡ್ಸ್, ಅದು ಎಷ್ಟು ತಗೊಂಡಿದ್ದು ಅವಾಗ 2000ಕ್ಕೇನೋ ತಗೊಂಡಿದ್ದು. ಜಾಸ್ತಿ ಇದನ್ನೇ ಹಾಕ್ಕೊಳ್ತಾ ಇರ್ತೀನಿ ನಾನು ಆಗಾಗ, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಇದ್ರ ಜೊತೆ ಓಲೆ ಬಂದಿಲ್ಲ ಫ್ರೆಂಡ್ಸ್, ಬರೀ ಈ ಥರ ಬಂದು ಈ ಥರ ಚೈನ್ ಬಂದೈತೆ ಅಷ್ಟೇ. ನೆಕ್ಸ್ಟ್ ಇದು ಫ್ರೆಂಡ್ಸ್, ಪಳ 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 ಫ್ಯಾಷನ್ ಥರ ಐತಲ್ಲ ಇದು. ಇದು ಮಾಮೂಲಿ ಸೀರೆಗಳು ಯಾವ ಥರ ಸೀರೆಗಳಂದರೆ ಫ್ರೆಂಡ್ಸ್, ಇದು ಫುಲ್ಲು ಪಳ ಪಳ ಒಳ್ಳೆ ಸೀರೆಗಳು ಬರುತ್ತಲ್ಲ ಫ್ರೆಂಡ್ಸ್, ಈಗ ಅದನ್ನೇನಂತ ಗೊತ್ತಿಲ್ಲ, ಆ ಥರ ಸೀರೆಗಳ ಮೇಲೆ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಈ ಥರ ಕಾಂಟ್ರಾಸ್ಟ್ ಸೀರೆ ಅವುಗಳ ಮೇಲೆ ಚೆನ್ನಾಗಿರಲ್ಲ. ಮತ್ತು ನೆಟ್ಟೆಡ್ ಡ್ರೆಸ್ಸು, ಆ ನೆಟ್ಟೆಡ್ ಸ್ಯಾರಿ ಮೇಲೆ ಚೆನ್ನಾಗಿ ಕಾಣಿಸ್ತೈತೆ ಫ್ರೆಂಡ್ಸ್ ಇದು. ಇದಕ್ಕೆ ಇದು ಬಂದೈತೆ, ಇದು ಪಾಪಡಿ ಅದು ಬಂದೈತೆ ಈ ಥರ ಒಲೆ.
ಫ್ರೆಂಡ್ಸ್. ನನ್ನ ಹತ್ರ ಇವಾಗ ನಾನು ತೋರಿಸ್ತಿರೋದೆಲ್ಲ ಆಗಲೇ ತೋರಿಸ್ದವು ಅಷ್ಟೇ, 200 ರೂಪಾಯಿ ಒಳಗಡೆನೇ. ಇದು 120 ರೂಪಾಯಿ. ನೆಕ್ಸ್ಟ್ ಈ ಸೆಟ್ ಫ್ರೆಂಡ್ಸ್, ಇದು ಈ ಥರ ಲಕ್ಷ್ಮಿ ಇರೋವೇ ಜಾಸ್ತಿ ಇಷ್ಟ ನನಗೆ. ನನ್ನ ಲಕ್ಷ್ಮೀ ದೇವಿನೇ ನನ್ನ ಫೇವ್ರೇಟ್ ದೇವರಲ್ಲ, ಅದಕ್ಕೆ ಆಂಜನೇಯ ಲಕ್ಷ್ಮೀ ದೇವರು, ಅದಕ್ಕೋಸ್ಕರ ಇದನ್ನು ತಗೊಂಡಿದ್ದು. ಇದು ಚೆನ್ನಾಗಿ ಕಾಣಿಸುತ್ತೆ. ಆದರೆ ಒಂದು ಪ್ರಾಬ್ಲಮ್ ಏನಂದರೆ ಇವು ಇದೆಯಲ್ಲ ಫ್ರೆಂಡ್ಸ್, ಈ ಥರ ಮಾವಿನಕಾಯಿ ಥರ ಡಿಸೈನ್ ಇದ್ದಾರೆ, ಇದು ಸುತ್ಕೊಬಿಡ್ತೈತೆ, ಬಿಡಿಸೋದು ಸ್ವಲ್ಪ ಕಷ್ಟ. ನಾವು ಹಾಕೊಂಡ್ಮೇಲೂ ಅಷ್ಟೇ ಸುತ್ಕೋತಾ ಇರ್ತೈತೆ, ಅದಕ್ಕೋಸ್ಕರ ಇದನ್ನು ಜಾಸ್ತಿ ಹಾಕ್ಕೊಳ್ಳಲ್ಲ. ಜುಮ್ಕಿನೂ ಅಷ್ಟೇ ಸಖತ್ತಾಗೈತೆ. ಇಲ್ಲಿ ಸ್ವಲ್ಪ ಮಾವಿನಕಾಯಿ ಡಿಸೈನು, ಜುಮ್ಕಿಗಳೇ ಹೆಣ್ಮಕ್ಳಿಗೆ ಚೆನ್ನಾಗಿ ಕಾಣಿಸೋದು. ಇದೊಂದೇ ಸ್ವಲ್ಪ ಗ್ರ್ಯಾಂಡ್ ಸೆಟ್ ಅಂದರೆ ಇದೊಂದೇ ಇರೋದು ಫ್ರೆಂಡ್ಸ್ ನನ್ನ ಹತ್ರ, ಇನ್ನೆಲ್ಲ ಸಿಂಪಲಾಗೆ. ಟೆಂಟಡ ಚೆನ್ನಾಯ್ತಲ್ಲ. ಇದು ದಾರದ ಹಿಂದೆಗಡೆ ಎಲ್ಲ ದಾರ. ಇದು ಶಾರ್ಟ್ ನೆಕ್ಲೆಸ್ಸು, ಇದು ಲಾಂಗು, ಇದು ಜುಮ್ಕಿ, ಇಷ್ಟೇ ಬಂದಿರೋದು ಈ ಸೆಟ್ಟಲ್ಲಿ. ಇದು 250 ಈ ಸೆಟ್ಟು. ಎಲ್ಲ ಆಫರ್ ಇದ್ದಾಗೆ ತಗೊಳ್ಳೋದು ಫ್ರೆಂಡ್ಸ್, ನಾನು ಸುಮ್ಮನೆ ಎಲ್ಲ, ನಾನು ಅಂದರೆ ಏನೂ ಇಲ್ಲ. ಈ ಬಳೆಗಳು ಅಷ್ಟೇ ಫ್ರೆಂಡ್ಸ್, ಇದೂ ಮೀಶೋದಲ್ಲೇ ತಗೊಂಡಿರೋದು. 280 ರೂಪಾಯಿ ಇತ್ತು. ಕಲರ್ ಎಲ್ಲ ಹೋಗ್ಬಿಟ್ಟೈತೆ, ಆದರೂ ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತೈತೆ ಅಂತ ಹಾಕ್ಕೊಳ್ತಾ ಇರ್ತೀನಿ ಆಗಾಗ. ಇದು ತಗೊಂಡು ಒಂದು 4 ವರ್ಷ ಆಯಿತು ಅಂದ್ಕೊಳ್ತೀನಿ. ಮತ್ತು ಇದು ಫ್ರೆಂಡ್ಸ್, ಇದು ಡಾಬು, ಸ್ಟೋನ್ ವರ್ಕ್ ಡಾಬು, ಫುಲ್ಲು ಪಳ್ಪಳ, ವೈಟ್ ಸ್ಟೋನ್ ಇರೋದು. ಇದು ತಗೊಂಡಿದ್ದು 300 ರೂಪಾಯಿ. ಇದು 9 ವರ್ಷ ಆಗೈತೆ ಫ್ರೆಂಡ್ಸ್. ಇದಕ್ಕೆ ಹಾಕ್ಕೊಂಡಿರೋದು ಒಂದು 2-3 ಸಲ ಅಷ್ಟೇನೆ. ಇದು ಯಾರಿಗೂ ಕೊಡೋಕ್ಕೂ ಮನ್ಸು ಬರ್ತಾ ಇಲ್ಲ. ಬೈ ಚಾನ್ಸ್ ರಿಲೇಷನ್ಗೆ ಯಾರಿಗಾದ್ರೂ ಮಕ್ಕಳು ಡ್ಯಾನ್ಸ್ ಪ್ರೋಗ್ರಾಮ್ ಕೊಟ್ಟರು ವಾಪಸ್ ಇಸ್ಕೊ ಬರ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಯಾರಿಗೂ ಕೊಡೋಕೆ ಇಷ್ಟ ಆಗ್ತಾ ಇಲ್ಲ ನನಗೆ. ಚೆನ್ನಾಗೈತೆ ಇದು, ಹಾಕ್ಕೋಬೋದು ಆರಾಮಾಗಿ. ಆದರೆ ಈಗ ಹಾಕೊಳ್ಳೋ ವಯಸ್ಸು ಮೀರೋಯ್ತು. ಈ ಇಯರಿಂಗ್ಸ್ಗೆ ಒಂದು 10 ವರ್ಷ ಆಗಿದೆ ಫ್ರೆಂಡ್ಸ್. ಇದ್ರ ಜೊತೆ ಸೇಮ್ ಇದೇ ಥರ ಸರನೂ ಬಂದಿತ್ತು. ಆಗ ಒಂದು 10 ವರ್ಷದ ಹಿಂದೆ ತಗೊಂಡಿದ್ದು, ನಾನು ಕೆಲ್ಸಕ್ಕೆ ಹೋಗ್ತಿದ್ನಲ್ಲ ಫ್ಯಾಕ್ಟ್ರಿಗಳಿಗೆ ಆವಾಗ. ಆದರೆ ವಿಧಿ ಏನಂದರೆ ಸರ ಮಾತ್ರ ಹಾಕ್ಕೊಂಡ್ರೆ ಚೆನ್ನಾಗಿತ್ತು, ಓಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್. ನನಗೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸಲ್ಲ, ಒಳ್ಳೆ ಮರಮನ್ ಥರ ಇರ್ತೀನಿ, ಅದಕ್ಕೆ ಇದನ್ನು ಹಾಕ್ಕೊಳ್ಳಲ್ಲ. ಇಟ್ಟಿದ ಹತ್ರನೇ ಇಟ್ಟಿಟ್ಟು ಹೋಗೈತೆ. ಸಿಲ್ವರ್ ಅಂತ ಇವಿಷ್ಟೇ, ಇವೆರಡೇ ಸೆಟ್ ಇರೋದು ಫ್ರೆಂಡ್ಸ್ ನನ್ನ ಹತ್ರ. ಸಿಲ್ವರು ಸರಗಳು ನನಗೆ ಜಾಸ್ತಿ ಇಷ್ಟ, ತಗೊಳ್ಳೋಣ ಅನ್ಕೊಳ್ತಾನೆ ಇದೀನಿ, ತಗೊಳ್ತಾ ಇಲ್ಲ. ಹಾಂ, ಇದು ತಗೊಂಡಿದ್ದು ಹೋದ ವರ್ಷ ಮಧುರಮ್ಮನ ಜಾತ್ರೆಯಲ್ಲಿ 120 ರೂಪಾಯಿ. ಸಖತ್ತಾಗಿ ಕಾಣಿಸ್ತೈತೆ ನನಗೆ ಇದನ್ನು ಹಾಕ್ಕೊಂಡ್ರೆ. ಇದು ಒಂದು 3 ವರ್ಷದ ಹಿಂದೆ ತಗೊಂಡಿದ್ದು. ಇದು 180 ರೂಪಾಯಿ ಏನೋ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇದು ನಾನು ನನ್ನ ಡೈಲಿ ಯೂಸಲ್ಲಿ ನೀವು ನೋಡ್ತಾ ಇರ್ತೀರ ಫ್ರೆಂಡ್ಸ್, ಮಾಮೂಲಿ ನಾರ್ಮಲ್ ಓಲೆಗಳು ನೋಡ್ತಿದ್ದೀರಲ್ಲ, ಈ ಥರ ಮಾವಿನಕಾಯಿ ಕೆಳಗಡೆ ಜುಮ್ಕಿ, ಈ ಥರ ಕಲರ್ ಕಲರು ನೋಡಿ. ಇದು ಅದೇನೆ, ಇವೂ ಇದು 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 ಇನ್ನೊಂದು ಬ್ಲೂ ಕಲರ್ ಒಂದಿತ್ತು, ಆಮೇಲೆ ಒಂದು ಬ್ರೌನ್ ಕಲರ್ ಒಂದಿತ್ತು, ಬ್ಲ್ಯಾಕ್ ಕಲರ್ ಒಂದಿತ್ತು. ಒಟ್ಟು 1 2 3 4 5 5 ಸೆಟ್ ಬಂದಿತ್ತು ಫ್ರೆಂಡ್ಸ್ 170 ರೂಪಾಯಿಗೆ. ಮೀಶೋದಲ್ಲಿ ಆರ್ಡರ್ ಮಾಡಿ ತಗೊಂಡಿದ್ದು 170 ರೂಪಾಯಿ. ಇದು ತಗೊಂಡು 1-2 ವರ್ಷ ಆಗೈತೆ. ಜುಮ್ಕಿ ಥರ ಐತಲ್ಲ, ಜುಮ್ಕಿನೇ ಹೆಣ್ಮಕ್ಳು ಚೆನ್ನಾಗಿ ಕಾಣಿಸೋದು ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿ ತಗೊಂಡಿದ್ದೆ. ಸಖತ್ತಾಗಿ ಕಾಣಿಸ್ತೈತೆ, ಎಲ್ಲ ನನ್ನ ಹತ್ರ ಇರೋ ಡ್ರೆಸ್ಗಳಿಗೆಲ್ಲ ಮ್ಯಾಚ್ ಆಗ್ತೈತೆ ಅಂದ್ಬಿಟ್ಟು ಇದನ್ನು ಆಗಾಗ ಡೈಲಿ ಹಾಕ್ಕೊಳ್ತಾ ಇರ್ತೀನಿ.
ಮತ್ತು ಇದು ಫ್ರೆಂಡ್ಸ್, ಇದು ಈ ಥರವೂ ನನಗೆ ಜಾಸ್ತಿ ಇಷ್ಟ. ಗೋಲ್ಡಲ್ಲೂ ಅಷ್ಟೇ ಈ ಥರ ತಗೊಂಡ್ರೆ ಚೆನ್ನಾಗಿರ್ತೈತೆ. ಇದು ಬ್ಲೂ ಕಲರ್ ಐತೆ, ವೈಟ್ ಬ್ಲೂ ಕಲರ್ ಕಲ್ ಐತೆ. ಇದು ಇನ್ನೊಂದು ವಾಲೆ ಎಲ್ಲೋ ಕಳ್ದೋಗೈತೆ, ಇನ್ನು ಮಿಕ್ಕಿದ್ದವು ಎರಡು ರೆಡ್ ಐತೆ. ಇದನ್ನ ಡೈಲಿ ಯೂಸ್ಗೆ ಹಾಕ್ಕೊಳಕ್ಕೆ ಅಂತ ತಗೊಂಡಿದ್ದು ಫ್ರೆಂಡ್ಸ್, ಆದರೆ ಹಾಕ್ಕೊಳ್ತಾ ಇಲ್ಲ. ಯಾಕಂದರೆ ಇದು ಏನಂತಾರೆ, ಇದು ಕಾಡು ಮೇಡು ಅಲ್ಲ, ಏನೋ ಗೊತ್ತಿಲ್ಲ. ಇದು ಜಾಸ್ತಿ ಉದ್ದ ಐತಲ್ಲ, ಸ್ವಲ್ಪ ನಾವೇನಾದರೂ ಸೈಡಿಗೆ ಮಲ್ಕೊಳಕ್ ಹೋದ್ರೆ ಜಾಸ್ತಿ ಜ್ವರ ಚುತ್ತೈತೆ ಫ್ರೆಂಡ್ಸ್, ರಕ್ತ ಬರೋಂಗೆ. ಅದಕ್ಕೆ ಇದನ್ನ ಹಾಕ್ಕೊಳ್ಳಲ್ಲ. ಇದು ಸ್ವಲ್ಪ ಎಲ್ಲ ಕಿತ್ತೋಗೈತೆ. ಇದು ಯಾರು ಕೊಡಿಸಿದ್ದು ಅಂದರೆ ನನ್ನ ತಮ್ಮ, ಅವನಿಗಿಲ್ಲ. ಮಾರ್ಚ್ ಇದು ಏಪ್ರಿಲು 8ನೇ ತಾರೀಕಿಗೆ 8 ವರ್ಷ ಆಯಿತು ಅವನು ಹೋಗಿ. 9ತಲ್ಲಿದ್ದಾಗ ಅವನು ಬಿಟ್ಟೋಗಿದ್ದು ನನ್ನನ್ನು. ಅವನು ಮಾರ್ಚಲ್ಲಿ ಜಾತ್ರೆ ಆಯಿತು, ಆ ಜಾತ್ರೆಯಲ್ಲಿ ಅವನು ಕೊಡಿಸಿದ್ದು. ಒಂದು ಮಾರ್ಚ್ 27, 28ಕ್ಕೆ ಜಾತ್ರೆ ಇತ್ತು. ಇದನ್ನು ಮತ್ತೆ ಒಂದು ಸೆಟ್ಟು ಕಪ್ಪು, ಟೀ ಕುಡಿಯೋ ಕಪ್ಪು ಕೊಡಿಸಿದ್ದು. ಟೀ ಕುಡಿಯೋ ಕಪ್ಪು ಊರಲ್ಲಿದೆ ಫ್ರೆಂಡ್ಸ್, ಈ ಸಲ ಹೋದಾಗ ಏನಾದರೂ ಪಾತ್ರೆಗಳು ಇಳಿಸಿದಾಗ ಶೇರ್ ಮಾಡ್ಕೊಳ್ತೀನಿ ಅದು. ಮತ್ತು ಇದನ್ನು ಏನೋ ಗೊತ್ತಿಲ್ಲ, ಅವನಿಗೆ ಇಷ್ಟಪಟ್ಟು ಕೊಡಿಸ್ತಾ, ಅವನಿಗೆ ಕೊಟ್ಟಿದ್ದ ದುಡ್ಡಲ್ಲಿ ನನಗೆ ಕೊಡಿಸ್ತಾ, ಏನಕ್ಕೆ ಅಂತ ಅವಾಗ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಗೊತ್ತಾಯಿತು, ಇದೇ ಲಾಸ್ಟ್ ನಾನು ಕೊಡಿಸೋದು, ಮತ್ತೆ ಕೊಡ್ಸೋಕೆ ನಾನು ಇರಲ್ಲ ಅಂತ ಒಂದು ಇದ್ರ ಮೇಲೆ ಕೊಡಿಸ್ತಾ ಅಂತ ಆಮೇಲೆ ಅನ್ನಿಸ್ತು. ಅವ್ನು ಕೊಡಿಸಿದ್ದು 8 ವರ್ಷ ಆಯಿತು. ಇದನ್ನ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಹಾಕ್ಕೊಳ್ಳೋಕ್ಕೂ ನನಗೆ ಆಗಲ್ಲ. ಒಂಥರ ಹಾಕ್ಕೊಂಡಾಗೆಲ್ಲ ಜಾಸ್ತಿ ಬೇಜಾರಾಗ್ತೈತೆ. ಓಲೆನೂ ಸೇಮ್ ಇದೇ ಥರನೇ ಇತ್ತು. ಓಲೆ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲಾಗ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸರ ಮಾತ್ರ ಲೈಫ್ ಲಾಂಗ್ ನನ್ನ ಹತ್ರ ಇರ್ತೈತೆ. ಅವನೇ ಸೆಲೆಕ್ಟ್ ಮಾಡಿದ್ದು ಇದನ್ನು, ಅವನ ನೆನಪಿಗೋಸ್ಕರ ಇಟ್ಕೊಂಡಿರ್ತೀನಿ. juwellery ಬಾಕ್ಸು ತೆಗ್ದು ನೋಡದೇ ಇರೋದಕ್ಕೆ ಮೇನ್ ಕಾರಣನೇ ಈ ಸೆಟ್ಟೆ ಫ್ರೆಂಡ್ಸ್. ಓಪನ್ ಮಾಡಿದ ತಕ್ಷಣ ಇದು ನನ್ನ ಕಣ್ಣಿಗೆ ಬೀಳ್ತೈತೆ, ಅವಾಗ ಅದೆಲ್ಲ ನೆನಪಾಗ್ತೈತೆ ನನಗೆ. ಮೋಸ್ಟ್ಲಿ ಅವನು ಈಗ ಇದ್ದಿದ್ರೆ ಈ ಥರದ್ದು ಗೋಲ್ಡೇ ಕೊಡಿಸ್ತಾ ಇದ್ನೇನೋ ನನಗೆ, ಗೊತ್ತಿಲ್ಲ. ಅವನೊಬ್ಬ ಇದ್ದ ನನಗೆ ಅಂತ, ನನ್ನ ನಮ್ಮವರು ಅಂತ ಹೇಳ್ಕೊಳಕ್ಕೆ ದೇವರು ಅವನೊಬ್ಬನ್ನು ಕರ್ಕೊಂಡ. ಚೆನ್ನಾಯ್ತಲ್ಲ? ಇಷ್ಟೇ ಫ್ರೆಂಡ್ಸ್ ನನ್ನ ಹತ್ರ ಇರೋ juwellery ಸೆಟ್ಸು. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ ಕಾಮೆಂಟಲ್ಲಿ, ಹಳೆ ಚಾನಲಿಂದ ಫಾಲೋ ಮಾಡ್ತಿರೋರು, ಗೋಲ್ಡ್ ನೆಕ್ಲೆಸ್ ಐತಲ್ಲ ಅದನ್ನ ಯಾಕೆ ಹಾಕ್ಕೊಳ್ಳಲ್ಲ ಅಂತ. ಅಂದರೆ ನಾವಿರೋ ಪ್ಲೇಸು ಸರಿ ಇಲ್ಲ, ಸ್ವಲ್ಪ ಡೇಂಜರು. ಎಷ್ಟೇ CC camera ಇದ್ರೂ ನಮಗೆ ಒಂದು ಸ್ವಲ್ಪ ಭಯನೇ ಆಗ್ತಾ ಇರ್ತೈತೆ. ಇಬ್ಬರೇ ಇರ್ತೀವಿ, ಒಂದೊಂದು ಟೈಮ್ ನಾನು ಒಬ್ಬಳೇ ಇರ್ತೀನಿ. ಹಾಗಾಗಿ ಚಿನ್ನ ಏನು ಮನೇಲಿ ಇಟ್ಕೊಳ್ಳಲ್ಲ, ಎಲ್ಲನೂ ಬ್ಯಾಂಕಲ್ಲಿ ಸೇಫ್ಟಿಯಾಗಿ ಇಟ್ಟಿರ್ತೀವಿ. ಯಾವಾಗಲಾದ್ರೂ ನಾವೇನಾದ್ರು ಫಂಕ್ಷನ್ಗೆ ಹಾಕ್ಕೋಬೇಕು ಅಂತ ಅನ್ನಿಸ್ದಾಗಲ್ಲ, ನಾನೇನು ಫಂಕ್ಷನ್ಗೆ ಹೋಗಲ್ಲ, ಏನಾದರೂ ಹಾಕ್ಕೋಬೇಕು ಅಂದಾಗ ಹೋಗಿ ಬಿಡಿಸ್ಕೊಬಂದು ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀವಿ. ಏನು ಫಂಕ್ಷನ್ಸ್ಗೂ ಹೋಗಲ್ವಲ್ಲ ನಾನು ಯಾರಿಗೂ, ನನ್ನ ಯಾರ ಮದುವೆಗೂ ಅದಕ್ಕೂ ಇದಕ್ಕೂ. ಹಂಗಾಗಿ ಏನಕ್ಕೆ ಮನೇಲಿ ಚಿನ್ನ ಇಟ್ಕೊಂಡು ಅಂದ್ಬಿಟ್ಟು ಬ್ಯಾಂಕಲ್ಲಿದೆ ಸೇಫ್ಟಿಯಾಗಿ ನಿದ್ರೆ ಮಾಡ್ತಿದ್ದಾವೆ. ಅವನ್ನ ಎಚ್ಚರ ಮಾಡಿ ಎತ್ಕೊಬರ್ಬೇಕು ಅಂದರೆ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ನೇ ಆಗಬೇಕು. ಗೊತ್ತಿಲ್ಲ ಯಾವಾಗ ಫಂಕ್ಷನ್ ಮಾಡ್ತೀವೋ. Break dance with belly dance.
ಬ್ರೇಕ್ ಡ್ಯಾನ್ಸು ಬೆಳ್ಳಿ ಡ್ಯಾನ್ಸು ಒಟ್ಟಿಗೆ ಮಾಡ್ತಿದ್ದೀನಿ ಅಂದೆ.
ಮಾಡು ಮಾಡು ಮಾಡು. ಹಬ್ಬಕ್ಕೆ ಸಾರು ಅಂತ ಮಾಡೋದು.
ನಿಮ್ಮೂರಲ್ಲ?
ಹ್ಞೂ, ಹೋಗ.
ವಾವ್, ಅಪರೂಪಕ್ಕೆ ಹಬ್ಬ, ಹೋಗೋಣ ಬಾ. ಹಬ್ಬ ಅಂದ್ರೆ ಯಾರು ಬೇಡ ಅಂತಾರೆ.
ಎಲ್ಲಿದ್ದ ಹೋಗು ತಿರ್ಗಾ.
ಅಪ್ಪಿ ನೋಡಪ್ಪಿ, ಎಷ್ಟೊಂದು ಕಳ್ತನ ಮಾಡ್ಕೊ ಬಂದಿದ್ದೀನಿ.
ತಗೊಂಡಿತ್ತಾನೆ ಅದು.
ಹ್ಞೂ, ಮೀಶೋದಲ್ಲಿ ಬುಕ್ ಮಾಡಿದ್ದು, ಇವತ್ತು ಬಂದಿದ್ದು, ದುಡ್ಡು ಕೊಡ್ಬೇಕಷ್ಟೇ.
ಧೋರಣ.
ದೇವ್ರ ಮೇಲೆ ಹಣಕ್ತಾರಪ್ಪಿ, ಗೊತ್ತಾಯ್ತಾ?
ಹಳೆ ತಲೆ.
ಸದ್ಯ ಹೆಂಡತಿ ಹತ್ರ ಒಡವೆಗಳೈತೆ ಅಂತಂದ್ರೆ ಗೊತ್ತಾಯ್ತಲ್ಲ.
ಲೋಕಲ್.
ಲೋಕಲ್ ಅಂದ್ರೆ ನಾವು ಬಡವರಪ್ಪ, ಗೋಲ್ಡ್ ತಗೋಡು.
ತಗೊಂಡಿದ್ದ ಇನ್ನೇನು?
ಹಾಕ್ಕೊಳಕ್ಕಾಗ್ತಿಲ್ವಲ್ಲ, ಬ್ಯಾಂಕಲ್ಲಿ ಐತಲ್ಲ.
ಹಾಕೋ, ಹಾಕೊಂಡಿದ್ದು ಕೊಡ್ಬಿಟ್ಟು ಓಡಾಡು.
ಕೊಡ್ತೀನಿ, ಗೇಟ್ ಕೊಡಾಡ್ಬೇಕಂತ ಹಾಕ್ಕೊಂಡು.
ಇಲ್ಲಿಂದ ಕೊಡ್ತಿಗೆಟು ಚಕ್ ಕನಕಪುರಂಗ ಫ್ರೀ ಟಿಕೆಟ್ ಆಗಲ್ಲ. ಕನಕಪುರ ಚಕ್ಕಲ್ಲಿ ಹಿಂಗೊಂದು ರೌಂಡ್ ಬಾ, ಹಿಂಗೊಂದು ರೌಂಡ್ ಬಾ.
ಒಡವೆ ಹಾಕ್ಕೊಂಡು ಆಮೇಲೆ ಹಂಗೆ ನಿಮ್ಮ ಮನ್ಸರಿಗೆ ಯಾರೋ ಹಿಡ್ಕೊಂಡೋಗಿ ಹಾಕ್ಬಿಡ್ಲಿ.
ಹ್ಞೂ. ಹಲೋ, ಉಂಟು.
ಅಪ್ಪ ಇವಾಗ ತಗೊಂಡಿರೋದಲ್ಲ, ಹಿಂಗೆ ಹೇಳಿ ಹೇಳಿ ಏನು ತಗೊಳ್ತಾ ಇದ್ದಂಗೆ ಮಾಡ್ಬಿಟ್ಟೆ. ಈಗ ನೋಡಕ್ಕೂ ಬಿಡ್ತಿದ್ದೀರಿ ಹೆಂಗಪ್ಪಿ?
ಯಾವ ತಗೊಂಡಿದ್ದಾವ?
ಅದೇ ನಿನ್ನ ಹತ್ರ ದುಡ್ಡು ಕಳ್ತನ ಮಾಡಿ.
ಹಾಂ,
ಆಹಾ, ಮುಖ ನೋಡು, 1 ರೂಪಾಯಿ ನಿನ್ನ ಹತ್ರ ಎತ್ಕೊಳಕ್ ಬಿಡಲ್ಲ ಕಂಜೂಸ್ ಪಾರ್ಟಿ. ಅಂದರೆ ನನಗೆ ಕೆಲಸ ಮಾಡಿದಾಗ ಓನರ್ ಅಮ್ಮ ಕೊಟ್ಟಿದ್ದಲ್ಲ, ದುಡ್ಡಲ್ಲಿ ತಗೊಂಡಿರೋದು ಜಾಸ್ತಿ. ತಿರ್ಗಾ ಡ್ರಾಯಿಂಗ್ ದುಡ್ಡು ಬಂದಾಗ ಇವೆಲ್ಲ ಕದ್ದಿರೋದಪ್ಪೇ.
ಇವೆಲ್ಲ ತಗೊಂಡೆ.
ನನ್ನೇನು ಅನ್ಕೊಂಡಿದ್ಯಾ? ನಂಬರ್ 1 ಕಳ್ಳಿ.
ನಿಮ್ಮ ಮಕ ನೋಡು, ಕದಿಯಪ್ಪ ಮಕ.
<laughs> ಮತ್ತಿನ್ನೇನು ಹೇಳಲಿ, ಹೆಂಡ್ತಿ ಹತ್ರ ಇರೋ ಒಡವೆಗಳು ಗೊತ್ತಿಲ್ಲ ಅಂದ್ರೆ ಗಂಡನ್ಗೆ
ಏನೋ ನೀನು ದಿನ ಚೆಕ್ ಮಾಡೋದು.
ಚೆಕ್ ಮಾಡಬೇಕು. ಹೆಂಡ್ತಿ ಒಡವೆ ಹೆಂಗೆ ಹಾಕೋತಾಳೆ, ಏನು ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ ಹೆಂಡ್ತಿಗೆ. ಮಧ್ಯೆ ಮಧ್ಯೆ ಸರ್ಪ್ರೈಸ್ ಆಗಿ ಒಡವೆಗಳು ಗಿಫ್ಟ್ ಕೊಡೋಣ, ಇದೆಲ್ಲ ಇಲ್ಲ ಮೈಂಡಲ್ಲಿ.
ಸರ್ಪ್ರೈಸ್ ಕೊಟ್ಟು ಬಾರ. ಸರ್ಪ್ರೈಸ್.
ಸರ್ಪ್ರೈಸ್ ಇಲ್ಲ ಜೀವನದಲ್ಲಿ, ಎಲ್ಲ ಶಾಕಿಂಗೆ. ಎಲ್ಲ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್ಸ್ ನನ್ನ ಆಸ್ತಿಗಳನ್ನೆಲ್ಲ. ಇದು ಮೊನ್ನೆ ತೋರಿಸ್ನಲ್ಲ ವಿಡಿಯೋದಲ್ಲಿ ಹೊಡೆದೈತೆ ಫ್ರೆಂಡ್ಸ್, ಸೋ ಸ್ಯಾಡ್ ಫ್ರೆಂಡ್ಸ್. ಮತ್ತೆ ಇನ್ನೊಂದು, ಹೆಣ್ಮಕ್ಳು ಏನೋ ಸೆಟ್ಟು ಈ ಥರ ಬುಕ್ ಮಾಡಿ ಆಸೆ ಪಟ್ಟು ತಗೊಳ್ಬೇಕಾದ್ರೆ ಮನೇಲಿ ಗಂಡಸರು ಬೈಬೇಡ್ರಿ, ಗಂಡ್ಮಕ್ಳು ಬೈಬೇಡ್ರಿ. ಯಾಕೆ ಅಂದ್ರೆ ಇವಾಗ ವಯಸ್ಸಿದ್ದಾಗ ಹಾಕ್ಕೊಳ್ತಾರೆ, ಅವ್ರಿಗೆ ಮಕ್ಕಳಾಗಿ ಮರಿಯಾಗಿ ಒಂದಷ್ಟು ವರ್ಷ ಆದ್ಮೇಲೆ ಅವ್ರು ಹಾಕ್ಕೊಳ್ಳೋದೇ ಇಲ್ಲ. ಅವ್ರ ಆಸೆ ಅಂದ್ರೆ ಅದೊಂದೇ, ನಾವೇನು ಜೂಜಾಡ್ತೀವಿ, ಹೋಗಿ ಪಾರ್ಟಿ ಮಾಡ್ತೀವಿ, ಹೊರದೇಶಕ್ಕೆ ಟ್ರಿಪ್ ಹೋಗ್ತೀವಿ ಅಂತೀವ.
ಹ್ಞೂ ಹ್ಞೂ
ನಮ್ಮ ಆಸೆ ಅಂದ್ರೆ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳದು ಈ ಥರ ಸೆಟ್ಗಳು ಹಾಕೊಂಡು ಖುಷಿ ಪಡೋದಷ್ಟೇ. ಅದು ಗೋಲ್ಡು ಅಲ್ಲ, ನಾವು ಆಸೆ ಪಡ್ತಿರೋದು ರೋಲ್ಡ್ ಗೋಲ್ಡು, ಅದನ್ನು ತಕೊಡ್ತೀರಾ. ನಮ್ಮ ಆಸೆಗಳನ್ನೆಲ್ಲ ನೀವು ಚೂಡ್ತಾ ಇದ್ರೆ ಹೆಂಗೆ? ನಾವು
ಸರಿಯಪ್ಪ, ಹಾಕೊಳ್ಳಪ್ಪ.
ಇನ್ನ ಬೇಕು ಸೆಟ್ ಅಂತ ಇಷ್ಟೆಲ್ಲ ಮಸ್ಕ ಹೊಡಿತೀವಿ ನಿಜ.
ಹ್ಞೂ, ಸರಿ, ತಕೊಡು. ಹ್ಞೂ
ಯಾಕಂದ್ರೆ ಗೋಲ್ಡ್ ಅಂತೂ ತಗೊಳಕ್ಕಾಗಲ್ಲ ಫ್ರೆಂಡ್ಸ್, ಈ ಥರ ಸೆಟ್ಗಳೆಲ್ಲ ಹಾಕೊಂಡು ನಮ್ಮ ಆಸೆ ನಾವು ತೀರ್ಸ್ಕೊಳ್ಳೋಣ ಅಂತ. ಹಂಗಾಗಿ ಹೆಣ್ಮಕ್ಳು ಅಂದ್ರೇನೆ ಅಲಂಕಾರ ಅಂತ. ಅವ್ರು ಏನೇ ಸೆಟ್ಗಳು ಅಂದ್ರೆ ತಗೊಳ್ಳಿ, ಅಷ್ಟೊಂದು ಕಾಸ್ಟ್ಲಿ ಎಲ್ಲ ತಗೊಂಡು ವೇಸ್ಟ್ ಮಾಡಕ್ ಹೋಗ್ಬೇಡಿ. ಕಾಸ್ಟ್ಲಿ ತಗೊಳ್ಳೋ ಮೈಂಡ್ ಇದ್ರೆ ಅದನ್ನೇ ಕೂಡಾಕ್ಬಿಟ್ಟು ಗೋಲ್ಡ್ ಏನಾದ್ರು ತಗೋಬೋದಲ್ವಾ, ಅದ್ ಮುಂದಕ್ಕೆ ಕಷ್ಟಕ್ಕೂ ಆಗುತ್ತೆ, ನಮ್ಗೆ ಹಾಕೊಳಕ್ಕೂ ಆಗುತ್ತೆ. ಹಂಗಾಗಿ ಸಿಂಪಲ್ ಆಗಿ ಕಡಿಮೆ ರೇಟಲ್ಲಿ ಇದ್ರೆ ತಗೊಳ್ರಿ, ನಿಮ್ಮ ಆಸೆ ಈಡೇರಿಸ್ಕೊಳ್ರಿ. ನಾನು ಅದೇ ಪ್ಲಾನ್ ಮಾಡಿ 200 ರೂಪಾಯಿ ಒಳಗಡೆ, 250 ಒಳಗಡೆನೆ ತಗೊಂಡಿರೋದು ನಾನೆಲ್ಲ.
ಹ್ಞೂ,
ಹೇಳು
ಸರಿ.
ತಕೊಡ್ತೀನಿ ಬಿಡ.
ಪರವಾಗಿಲ್ಲ, ಇನ್ಮೇಲಾದ್ರೂ ತಗೊಳತ್ತಂತೆ ಫ್ರೆಂಡ್ಸ್. ಇದೇ ನನ್ನ ಖುಷಿ ವಿಷಯ ಇವತ್ತು ಫ್ರೆಂಡ್ಸ್. ಅಡುಗೆ ಬೆಳಗ್ಗೆ ಸೊಪ್ಪು ಸಾರು ಮಾಡಿದ್ದೆ, ಅದೈತೆ. ಶಿವಾಗ ಅನ್ನ ರಸ ಮಾಡ್ಕೊ.
ನೀನು ಸ್ವಲ್ಪ ಸಾರು ಎತ್ಕೊಂಡು ಬಿಸಾಕ್ತು ಒಂದು ಕಡೆ, ನನಗೆ ಅಡ್ಜಸ್ಟ್ ಆಗಲ್ತು.
ಯಾಕೆ ಕಡಲೆ ಬೇಳೆ ಹಾಕಿ ಮಾಡಿದ್ರೆ ಸೊಪ್ಪು ಸಾರು ಹೆಂಗಿರ್ತದೆ ಫ್ರೆಂಡ್ಸ್?
ಏಯ್ ಪಾಲಕ್ ಸಾರು ಹೆಂಗೆ ಮಾಡ್ತಿದ್ದೆ ನೋಡ, ತಿಂತದೆ ಒಂದು ಖಾಲಿ ಮಾಡ್ತಿದ್ದೆ ನೋಡ್ದಾ?
ಪಾಲಕ್ಕು ಅದು 20 ದಿನ, ಸಾರಿ 15 ದಿನ ಆಗಿತ್ತು ಫ್ರೆಂಡ್ಸ್ ಸೊಪ್ಪು ತಂದಿಟ್ಟು, ಬಾಡೋಗಿರ್ಲಿಲ್ಲ. ಆದ್ರೂ ಸಾರು ಮಾಡಿದಾಗ ಟೇಸ್ಟ್ ಇಲ್ಲ ಅನ್ಸ್ತೈತೆ ಅಂತ.
ತಾಸ್ರೆ ಇಸ
ಅಂದ್ರೆ ಸ್ಟಾಕ್ ಇಟ್ಕೊಂಡು ಸೊಪ್ಪು ತಿನ್ಬಾರ್ದು, it's okay. ಸಾರು ಚೆಲ್ಬಿಟ್ಟು ಅನ್ನ ರಸ ಮಾಡ್ಕೊಡ್ತೀನಿ ಬಿಡು.
ಚಲ್ ಬಿಡೋದು.
ಸರಿ, ಟೊಮೊಟೊ ರಸ ಅನ್ನ ಮಾಡ್ಕೊಡ್ತೀನಿ ಫ್ರೆಂಡ್ಸ್.
ಬೆಳಗ್ಗೆ
ನಮ್ಮದು ಊಟ ಮುಗೀತು, ಈಗ ವಿಶಿಂಗ್ ಟೈಮು. ತುಂಬ ಜನ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಆದರೆ ಹೆಸರು ಹೇಳ್ತಾ ಇಲ್ಲ. ಮತ್ತೆ ಇನ್ನೊಂದು ಎಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ ಅಂದ್ರೆ, ತುಂಬಾ ಜನ ವಿಶ್ ಮಾಡಿ ವಿಶ್ ಮಾಡಿ, ನನ್ನ ಮಗನ್ ವಿಶ್ ಮಾಡಿ, ನಮ್ದು ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ನೀವು ಅನ್ಕೊಂಡಿದ್ದೀರಾ ಹೆಂಗೋ ಐಡಿಲ್ ನೇಮ್ ಇದೆಯಲ್ಲ, ಆ ನೇಮ್ ವಿಶ್ ಮಾಡ್ತಾರೆ ಅಂತ. ಆದ್ರೆ ಐಡಿ ನೇಮ್ ನಮಗ್ ಕಾಣಿಸಲ್ಲ, ಅಲ್ಲೇನೋ ಬೇರೆ ಲೆಟರ್ಸ್ಗಳು ಕಾಣಿಸ್ತವೆ, ಐಡಿ ನೇಮ್ ನಮ್ಗೆ ಕಾಣಿಸಲ್ಲ. ನೀವು ಐಡಿಗೆ ಹೆಸರಿಟ್ಟು ಸೇವ್ ಮಾಡಿದ್ರೆ ಮಾತ್ರ ಕಾಣಿಸೋದು. ಹಂಗಾಗಿ ಅಲ್ಲಿ ಮಿಸ್ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. 24ಕ್ಕೆ ರಶ್ಮಿ ಅವ್ರದ್ದು ಬರ್ತಡೇ, ಇನ್ನೂ 2 ದಿನ ಇದೆ. ನಾನು ಮರ್ತೋಗ್ತೀನಿ ಅಂತ ಮೊದಲಿಗೆ ವಿಶ್ ಮಾಡ್ತಾ ಇದ್ದೀನಿ.
Happy birthday Rashmi.
Rashmi, happy birthday sister. National figure ಅಂತ ಅವ್ರ ಐಡಿ ನೇಮು ಸಿಕ್ತು ಹೆಂಗೋ. ಅವ್ರ ಮಗನ್ ಬರ್ತಡೇ ಅಂತ 23ನೇ ತಾರೀಕು. ವಿಶ್ ಹ್ಯಾಪಿ ಬರ್ತಡೇ. ಮಗು ಹೆಸರು ಹೇಳಲಿಲ್ಲ ನೀವು, ನಿಮ್ಮ ಹೆಸರು ಗೊತ್ತಿಲ್ಲ. ಹೆಂಗೋ ಐಡಿ ನೇಮ್ ಆದ್ರೂ ಗೊತ್ತಿತ್ತಲ್ಲ, ಹಂಗಾಗಿ ಮೆನ್ಷನ್ ಮಾಡ್ತಿದ್ದೀನಿ.
Happy birthday Nishal.
ಮಾನ್ಯ ಮನ್ವಿತ್, ಸಾರಿ ಮಾನ್ಯ ಮನ್ವಿತಾ, ಟ್ವಿನ್ಸ್ ಮಕ್ಕಳು, ಹೆಣ್ಮಕ್ಳು, ಅವ್ರದ್ದು ಬರ್ತಡೇ. ವಿಶ್ ಹ್ಯಾಪಿ ಬರ್ತಡೇ ಮಕ್ಕಳ.
Manvita birthday.
ಮಾನ್ಯ Manvith, ಮಾನ್ಯ ಮನ್ವಿತಾ, ಮಾನ್ಯ
Manvita Manya Manvita happy birthday.
Twins ಮಕ್ಕಳು ಎಷ್ಟು ಖುಷಿ ಆಗ್ತೈತೆ ಕೇಳಿದ್ರೇನೆ.
Sneha Suresh hi. Chaitra ಮಗಳು ಸ್ವಾಮಿ ಚೈತ್ರ
ಚೈತ್ರ ಅವ್ರ ಮಗಳು ಸಾನ್ವಿ, ಹಾಯ್.
ಹಾಯ್.
ಗಾನವಿ Gandharv, ಇದು ಒಂದು ವಾರದಿಂದ ನೀವು ಕಾಮೆಂಟ್ ಅಲ್ಲಿ ಹೇಳ್ತಾ ಇದ್ರಿ.
Jahnavi Gandharva hi.
ನೀವು ಕಾಮೆಂಟ್ ಮಾಡೋದೇ ಬಿಟ್ಬಿಟ್ರಿ, ಆಮೇಲೆ ಆಮೇಲೆ ನೆನಪಾಯ್ತು ಯಾವ್ದೋ ಒಂದು ಹೆಸರು ಮಿಸ್ ಆಗ್ತಾ ಇದೀನಿ ಒಂದು ವಾರದಿಂದ ಅಂತ. Sorry sister. Ganavi Gandharv hi.
Siri hi.
Siri hi. Tashwin 24ನೇ ತಾರೀಕು ಅವ್ರದ್ದು ಬರ್ತಡೇ. ಅಡ್ವಾನ್ಸ್ ವಿಷಯ happy birthday.
Happy birthday. Gayatri hi.
Next month 11ನೇ ತಾರೀಕು ಮೊದಲನೇ ಆನಿವರ್ಸರಿ ಪ್ರಿಯಾ ಮತ್ತೆ ನಾರಾಯಣ ಅವ್ರಿಗೆ ಹ್ಯಾಪಿ ಆನಿವರ್ಸರಿ. ಅಂದ್ರೆ ಒಂದ್ ವರ್ಷ ಕಂಪ್ಲೀಟ್ ಆಗ್ತೈತಿ, ಒಂದ್ ವರ್ಷ ಕಂಪ್ಲೀಟ್ ಆಗ್ತೈತಿ ಮದ್ವೆಯಾಗಿ.
Happy anniversary.
100 ವರ್ಷ ಖುಷಿಯಾಗಿರಿ ನಗ್ನಗ್ತಾ.
Srinidhi hi. Padmashri hi. Srinivas hi. Jagadish happy birthday.
24ನೇ ತಾರೀಕು birthday, advance happy birthday Jagadish ಅಣ್ಣ.
Bhaskar happy birthday.
Bhaskar ಅವ್ರದ್ದು 3ನೇ ತಾರೀಕು birthday next month.
Bhaskar happy birthday.
ಇಬ್ರಲ್ಲಿ ಒಬ್ಬರು ಮಾತಾಡೋಣ ಸರಿ, ನೀನೇ ವಿಶ್ ಮಾಡು.
ಹ್ಞೂ ಆಯ್ತು.
ಮತ್ತೆ ಇನ್ನೊಬ್ರು ಹೆಸರು ಹೇಳಿಲ್ಲ ನೀವು, ಸಾರಿ ಸಿಸ್ಟರ್. ಸೆಕೆಂಡ್ PU 80% result ಅಲ್ಲಿ ಪಾಸ್ ಆಗಿದ್ದೀರಾ, ಫುಲ್ ಖುಷಿ ಆಯ್ತು ನನಗೆ. ವಿಶ್ ಮಾಡಿ ಅಂತ ಹೇಳಿದ್ರಿ, ಶಿವಣ್ಣ ಕೈಲಿ ವಿಶ್ ಮಾಡಿ ಅಂತ. 80% ಅಲ್ಲಿ ಪಾಸ್ ಆಗಿರುತ್ತಪ್ಪಿ ಸೆಕೆಂಡ್ PU. Super ಅಲ್ಲ?
ಸೂಪರ್.
Congratulation sister. ಇನ್ನೂ ಚೆನ್ನಾಗಿ ಓದಿ ನೀವು, ಒಳ್ಳೆ ಕೆಲಸ ಸಿಗ್ಲಿ ನಿಮ್ಗೆ. ಹೆಸರು ಹೇಳಲಿಲ್ಲ ನೀವು, ಅದೊಂದು ಬೇಜಾರಾಗ್ತೈತೆ ನನಗೆ. ಹೆಸರು ತಿಳ್ಕೊಬೇಕಿತ್ತು.
ಹೃದಯ.
ID name ಬೇರೆನೇ ಇನ್ಶೂಲ್ಸ್ ಇರುತ್ತೆ, ಅದು ID name ನಮಗ್ ಕಾಣಲ್ಲ, ನೀವು ಸೆಟ್ ಮಾಡಿದ್ರೆ ಮಾತ್ರ ಕಾಣೋದು.
ಹೃದಯ ಹೃದಯ ಪ್ರೀತಮ್.
ಹೃದಯ್ ಪ್ರೀತಮ್.
ಹಾಯ್.
ಹಾಯ್ ಮಕ್ಕಳ.
Sameeksha.
ಸಮೀಕ್ಷಾ 23ನೇ ತಾರೀಕು ಬರ್ತಡೆ, ಕರೆಕ್ಟಾಗಿ ನಾಳೆಗೆ wishing. Happy birthday Sameeksha.
Happy birthday Sameeksha.
Ayush hi.
Ayush hi.
Hi Ayush. ಎಲ್ಲ ಮುಗೀತು. ಮತ್ತೆ ತುಂಬಾ ಜನ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡಿ, ಬರ್ತ್ಡೇ ವಿಶ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಅದ್ರಲ್ಲಿ ಹೆಸರಾಗ್ತಾ ಇಲ್ಲ ನೀವು, ID name ನನಗೆ ಕಾಣಲ್ಲ, ನಮ್ಗೆ ಅದು ಬೇರೆನೇ ಇನ್ಶೂಲ್ಗಳಿರುತ್ತೆ. ಹಂಗಾಗಿ ಪ್ಲೀಸ್ ಹೆಸರು ಅಲ್ಲಿ ಹಾಕಿ ನಿಮ್ದು ಹೆಸರು. <laughs> ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends. Bye ಮಾಡಪಿ.
Bye.